ಘೋಟಕಾಸ್ಯನ ಮಡದಿಗಿಂತಲಿ ಹಾಟಿಕೋದರ ಪವನರೀರ್ವರು ಕೋಟಿ ಗುಣದಿಂದ ಧಮರನಿಪರು ಆವ ಕಾಲದಲ್ಲಿ. ಖೇಟಪತಿ ಶೇಷಾಮರೇಂದ್ರರ ಸಾಟಿ ಮಾಡದೆ ಶ್ರೀಶನ ಕೃಪಾನೋಟದಿಂದಲಿ ಸರ್ವರೊಳು ವ್ಯಾಪಾರ ಮಾಡುವರು.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 5. ಘಟಿಕಾಸ್ಯನ ಮಡದಿಗಿಂತಲಿ ಹಾಟಕೋದರ ಪವನರೀರ್ವರು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಬ್ರಹ್ಮ, ವಾಯು, ಗರುಡ, ಶೇಷ, ರುದ್ರ, ಇಂದ್ರ ಇವರ ತಾರತಮ್ಯ ಕ್ರಮವನ್ನು ತಿಳಿಸುತ್ತಾರೆ. ಘಟಕ ಎಂದರೆ ಅಶ್ವ ಎಂದರ್ಥ, ಆಸ್ಯ ಎಂದರೆ ಮುಖ ಎಂದರ್ಥ. ಘೋಟಕಾಸ್ಯ ಎಂಬ ಶಬ್ದದಿಂದ ಶ್ರೀ ಹಯವದನ ದೇವರು ಎಂದರ್ಥ. ಚತುರ್ಮುಖ ಬ್ರಹ್ಮದೇವರಿಗೆ ಪ್ರಪ್ರಥಮವಾಗಿ ವೇದಾರ್ಥಗಳನ್ನು ಉಪದೇಶವನ್ನು ನೀಡಿದ ಜ್ಞಾನಪ್ರದ ರೂಪವೇ ಶ್ರೀ ಹಯಗ್ರೀವ ರೂಪ. ಘೋಟಕಾಸ್ಯನ ಮಡದಿಯು ಶ್ರೀ ಲಕ್ಷ್ಮೀದೇವಿ. ಹಾಟಕೋದರ ಎಂದರೆ ಹಿರಣ್ಯ ಗರ್ಭ ನಾಮಕರಾದ ಶ್ರೀ ಬ್ರಹ್ಮದೇವರು. ಶ್ರೀಮನ್ನಾರಾಯಣನು ಕ್ಷೀರ ಸಮುದ್ರದಲ್ಲಿ ಪದ್ಮನಾಭ ರೂಪದಿಂದ ಪ್ರವಡಿಸಿರಲು ಅವನ ನಾಭಿ ಪ್ರದೇಶದಿಂದ ಲಕ್ಷಾತ್ಮಕವಾದ ಸುವರ್ಣ ಕಾಂತಿಯುಕ್ತವಾದ ಕಮಲವು ಶ್ರೀಹರಿಯ ಇಚ್ಛೆಯಂತೆ ಉತ್ಪತ್ತಿಯಾಯಿತು. ಈ ಸುವರ್ಣಾತ್ಮಕವಾದ ಕಮಲದಲ್ಲಿ ಬ್ರಹ್ಮದೇವರು ಪ್ರಕಟರಾದ್ದರಿಂದ ಅವರಿಗೆ ಹಿರಣ್ಯಗರ್ಭ ಎಂದು ಹೆಸರು. ಹಾಟಕ ಎಂದರೆ ಬಂಗಾರ, ಉದರ ಎಂದರೆ ಗರ್ಭ. ಹಾಟಕೋದರ ಎಂಬ ಶಬ್ದದಿಂದ ಹಿರಣ್ಯಗರ್ಭ ಎಂದು ಅರ್ಥ ಆಯಿತು. ಶ್ರೀಹರಿಯ ಪ್ರಥಮಾಂಗಭೂತರು ವಿಜ್ಞಾನ ತತ್ವಾಭಿಮಾನಿಗಳು ಆ ಕಣಾಶ್ಮ ಸಮರು ಆದ ಮುಖ್ಯ ಪ್ರಾಣದೇವರಿಗೆ ಪವನ ಎಂದು ಹೆಸರು. ಶ್ರೀ ಬ್ರಹ್ಮದೇವರು ಹಾಟಕೋದರ ಮತ್ತು ಶ್ರೀ ವಾಯುದೇವ ಪವನ ಈರ್ವರು ಘೋಟಕಾಸ್ಯನ ಮಡದಿಯಾದ ಶ್ರೀ ಲಕ್ಷ್ಮೀದೇವಿಗಿಂತ ಕೋಟಿ ಗುಣದಿಂದ ಅಧಮರೆನಿಸುವರು. ತಾರತಮ್ಯ ಕ್ರಮದಲ್ಲಿ ಗುಣವೇ ಪ್ರಧಾನ ವಸ್ತು. ಗುಣದಲ್ಲಿ ಸಜಾತೀಯ ಗುಣಗಳು ಮತ್ತು ವಿಜಾತೀಯ ಗುಣಗಳು ಎಂದು ಎರಡು ಪ್ರಕಾರ. ಶ್ರೀ ರಮಾದೇವಿಯರಲ್ಲಿ ಬ್ರಹ್ಮವಾಯುಗಳಲ್ಲಿರುವ ಗುಣಗಳೆಲ್ಲವೂ ಇದೆ. ಇದಕ್ಕೆ ಸಜಾತೀಯ ಗುಣಗಳು ಎಂದರ್ಥ. ಆದರೆ ಬ್ರಹ್ಮವಾಯುಗಳಲ್ಲಿ ಇಲ್ಲದಿರುವ ಗುಣಗಳು ಶ್ರೀ ಲಕ್ಷ್ಮೀದೇವಿಯರಲ್ಲಿ ವಿದ್ಯಮಾನವಾಗಿವೆ. ಇವು ವಿಜಾತೀಯ ಗುಣಗಳು. ವಿಜಾತೀಯ ಗುಣಗಳಿಂದ ಶ್ರೀ ಲಕ್ಷ್ಮೀದೇವಿ.
ಬ್ರಹ್ಮವಾಯುಗಳಿಗಿಂತಲೂ 1 ಕೋಟಿ ಗುಣದಿಂದ ಉತ್ತಮಳು. ಆವ ಕಾಲದಲ್ಲಿ ಎಂಬ ಶಬ್ದ ಪ್ರಯೋಗದಿಂದ ಅನಾದ್ಯನಂತ ಕಾಲದಿಂದ ಎಂದರ್ಥ. ಅಂದರೆ ಲಿಂಗಭಂಗವಾದ ನಂತರವೂ ಮೋಕ್ಷ ಸ್ಥಿತಿಯಲ್ಲೂ ಸಹ ಬ್ರಹ್ಮವಾಯುಗಳು ಶ್ರೀ ಲಕ್ಷ್ಮೀದೇವಿಗಿಂತ ಕೋಟಿ ಗುಣ ಅಧಮರು. ಖೇ ಆಕಾಶದಲ್ಲಿ ಅಂದರೆ ಸಪ್ತಮಿ ವಿಭಕ್ತಿಯಲ್ಲಿ ಆಟ ಸಂಚರಿಸತಕ್ಕ ಪಕ್ಷಿವರ್ಗ. ಖೇಟಪತಿ ಪಕ್ಷಿರಾಜನಾದ ಶ್ರೀ ಗರುಡದೇವರು, ಶೇಷ ಸರ್ಪಶ್ರೇಷ್ಠರಾದ ಶ್ರೀ ಶೇಷದೇವರು, ಅಮರೇಂದ್ರ ಸುರಶ್ರೇಷ್ಠರಾದ ಇಂದ್ರದೇವರು, ಇಲ್ಲಿ ಭಾವಿಶೇಷರಾದ ಶ್ರೀ ರುದ್ರದೇವರು ಗ್ರಾಹ್ಯ. ಅಂದರೆ ಅಹಂಕಾರ ತತ್ವಾಭಿಮಾನಿಗಳಾದ ಗರುಡ, ಶೇಷ, ರುದ್ರ, ಇಂದ್ರ ಮುಂತಾದ ದೇವತೆಗಳನ್ನು ಲಕ್ಷ್ಯ ಮಾಡದೆ, ಪಾಟು ಮಾಡದೆ ಅವರಿಗಿಂತ ಉತ್ತಮರಾದ ಬ್ರಹ್ಮವಾಯುಗಳು ಲಕ್ಷ್ಮೀ ರಮಣನ ಕೃಪಾಬಲದಿಂದ ಸಕಲ ತ್ರಿವಿಧ ಜೀವರುಗಳ ಸ್ಥೂಲ ದೇಹಗತ ಇಂದ್ರಿಯಗಳಲ್ಲಿದ್ದು ಶ್ರೀಶನ ಆಣತಿಯಂತೆ ತಮ್ಮ ವ್ಯಾಪಾರ ರೂಪವಾದ ವಿವಿಧ ಕ್ರಿಯೆಗಳನ್ನು ಮಾಡುತ್ತಿರುವರು. ಬಿಂಬರೂಪಿ ಶ್ರೀಶನು ಸಕಲ ವ್ಯಾಪಾರಗಳನ್ನು ತಾನೇ ಮಾಡಿ ಬ್ರಹ್ಮ ವಾಯು ತತ್ವಾಭಿಮಾನಿ ಸುರರ ದ್ವಾರ ಮಾಡಿಸಿ ಸ್ಥೂಲ ದೇಹದಲ್ಲಿ ಪ್ರಕಾಶತೋ ವ್ಯಾಪ್ತನಾದ ಜೀವನ ದ್ವಾರ ಮಾಡಿ ಮಾಡಿಸುತ್ತಿರುವರು ಎಂದು ಶ್ರೀ ಜಗನ್ನಾಥ ದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.